ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಬೇಡ ಅಂದ್ರೂ ಕೆಣಕುತ್ತಾ ಸಣ್ಣ ಪುಟ್ಟ ವಿಷಯಕ್ಕೂ ಸರ್ವಾಧಿಕಾರಿ ವಿರುದ್ಧ ಮಾತನಾಡ್ತಾ ಅಮೆರಿಕ ಏನೋ ಎಡವಟ್ಟು ಮಾಡಿಕೊಳ್ತಾ ಇದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಎಲ್ಲ ಆರೋಪಗಳ ನಡುವೆ ಇದೀಗ ಕಿಮ್ ಜಾಂಗ್ ಉನ್ ಇನ್ನೂ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದು ಶತ್ರುಗಳಿಗೆ ನೇರ ಎಚ್ಚರಿಕೆಯನ್ನು ರವಾನೆ ಮಾಡಿದ್ದಾನೆ. ಮೊನ್ನೆ ಮೊನ್ನೆ ತಾನೇ ಸೈನಿಕರಿಗೆ ಅಸ್ತ್ರವನ್ನ ಸಿದ್ಧವಾಗಿರಿಸಿಕೊಳ್ಳಿ ಅಂತ ಅಂದಿದ್ದಂತಹ ಉತ್ತರ ಕೊರಿಯಾ ಸರ್ವಾಧಿಕಾರಿ ಈಗ ಏನ್ ಹೇಳಿದ್ದಾನೆ ಗೊತ್ತಾ? ಹೌದು, ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ವಿರುದ್ಧ ಶತ್ರು ದೇಶಗಳು ಹಿಡಿ ಶಾಪವನ್ನ ಹಾಕ್ತಾ ಇವೆ. ಕಿಮ್ ಜಾಂಗ್ ಉನ್ ವಿರೋಧಿಗಳು ಅವನೊಬ್ಬ ಸೈಕೋ ಅಂತೆಲ್ಲ ಬೈತಾ ಇದ್ದಾರೆ. ಆದ್ರೆ ಕಿಮ್ ಮಾತ್ರ ತಾನು ಇಷ್ಟೆಲ್ಲ ಮಾಡ್ತಾ ಇರೋದು ತಮ್ಮ ದೇಶದ ಪ್ರಜೆಗಳ ರಕ್ಷಣೆಗೆ ಅಂತ ಅಂತಿದ್ದಾನೆ. ಹೀಗೆ ಎಲ್ಲವೂ ಬರೀ ಬೈಗುಳ ಮಾತ್ ಮಾತಲ್ಲೇ ಮುಗ್ದು ಹೋಗುತ್ತೆ ಅನ್ನುವಷ್ಟರಲ್ಲಿ ಹೊಸ ಕಿರಿಕ್ ಶುರುವಾಗಿದೆ. ಖುದ್ದು ಸರ್ವಾಧಿಕಾರಿ ಪರಮಾಣು ಅಸ್ತ್ರ ಅಂದ್ರೆ ನ್ಯೂಕ್ಲಿಯರ್ ದಾಳಿ ಬಗ್ಗೆ ಎಚ್ಚರಿಕೆ ಸಂದೇಶವನ್ನು ರವಾನಿಸಿದ್ದಾನೆ. ಇದೀಗ ಕಿಮ್ ಜಾಂಗ್ ಉನ್ ಕೊಟ್ಟಿರುವಂತಹ ಎಚ್ಚರಿಕೆ ಪ್ರಕಾರ ಶತ್ರು ರಾಷ್ಟ್ರಗಳು ಅಕಸ್ಮಾತ್ ಉತ್ತರ ಕೊರಿಯಾವನ್ನ ಕೆಣಕಿದ್ರೆ ಅವರ ವಿರುದ್ಧ ಅಣ್ವಸ್ತ್ರವನ್ನ ಪ್ರಯೋಗಿಸುವ ನೀತಿಯನ್ನ ನಾವು ಇಟ್ಕೊಂಡಿದ್ದೇವೆ ಅಂತ ಹೇಳಿದ್ದಾನೆ. ಈ ಮೂಲಕ ಉತ್ತರ ಕೊರಿಯಾ ನಾಯಕ ಕಿಮ್ ಜಾಂಗ್ ಉನ್ ವಾರ್ನಿಂಗ್ ಹೊಸ ಭಯವನ್ನು ಹುಟ್ಟುಹಾಕಿದೆ. ಯಾಕಂದ್ರೆ ಈಗಾಗಲೇ ಈ ದೇಶದ ಬಳಿ ಸಾಕಷ್ಟು ಪರಮಾಣು ಅಸ್ತ್ರಗಳು ಹಾಗೂ ಪರಮಾಣು ಅಸ್ತ್ರಗಳನ್ನು ಹೊತ್ತೊಯ್ಯುವಂತಹ ಶಕ್ತಿಯನ್ನು ಹೊಂದಿರುವಂತಹ ಮಿಸೈಲ್ ಅಂದ್ರೆ ಕ್ಷಿಪಣಿಗಳು ಇವೆ. ಇನ್ನು ಕೆಲವು ದಿನಗಳ ಹಿಂದಷ್ಟೇ ಉತ್ತರ ಕೊರಿಯಾ ಹ್ವಾಸಾಂಗ್ 18 ಎಂಬ ಕ್ಷಿಪಣಿಯನ್ನ ಟೆಸ್ಟ್ ಮಾಡಿತ್ತು. ಇನ್ನು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂತಹ ಸೇನೆ ಹಾಗೆ ಸೈನಿಕರಿಗೆ ಈಗ ಕಿಮ್ ಜಾಂಗ್ ಉನ್ ಭೇಷ್ ಅಂದಿದ್ದಾನೆ. ಅಲ್ಲದೆ ಶಾಂತಿ ಕಾಪಾಡಲು ಶತ್ರು ಮೇಲೆ ಮೊದಲೇ ಅಣ್ವಸ್ತ್ರ ಪ್ರಯೋಗಿಸಬೇಕು, ಹೀಗೆ ಭಯವನ್ನು ಸೃಷ್ಟಿಸಿದ್ರೆ ಮಾತ್ರ ಶಾಂತಿ ಕಾಪಾಡಲು ಸಾಧ್ಯ ಎಂಬ ಅರ್ಥದಲ್ಲಿ ಕಿಮ್ ಜಾಂಗ್ ಉನ್ ಮಾತನಾಡಿದ್ದಾನೆ ಅಂತ ಹೇಳಲಾಗಿದೆ. ಹೀಗೆ ಜಗತ್ತು ಮತ್ತೊಮ್ಮೆ ನ್ಯೂಕ್ಲಿಯರ್ ದಾಳಿಯ ಭೀತಿಯಲ್ಲಿ ಮುಳುಗುವಂತಾಗಿದೆ. ಒಟ್ನಲ್ಲಿ ಕಿಮ್ ಜಾಂಗ್ ಉನ್ ಎಲ್ಲದಕ್ಕೂ ಸನ್ನದ್ಧವಾಗಿ ಈ ಮಾತು ಹೇಳಿರುವಂತೆ ಕಾಣ್ತಾ ಇದೆ. ಅದರಲ್ಲೂ ಕೂಡ ಕಳೆದ ಒಂದು ವರ್ಷದಿಂದ ಕಿಮ್ ಜಾಂಗ್ ಉನ್ ಬಳಿ ಸಾಕಷ್ಟು ಕ್ಷಿಪಣಿಗಳ ಸಾಲು ಸಾಲು ಪರೀಕ್ಷೆ ನಡೆದಿದೆ. 2022ರಿಂದ ಈವರೆಗೆ ಉತ್ತರ ಕೊರಿಯಾ 100ಕ್ಕೂ ಹೆಚ್ಚು ಖಂಡಾಂತರ ಕ್ಷಿಪಣಿ ಪರೀಕ್ಷೆ ನಡೆಸಿದ್ದು, ಅವುಗಳಲ್ಲಿ ಬಹುಪಾಲು ಅಮೆರಿಕ ಮತ್ತು ದಕ್ಷಿಣ ಕೊರಿಯಾ ದೇಶಗಳನ್ನು ಟಾರ್ಗೆಟ್ ಮಾಡಿ ದಾಳಿ ನಡೆಸುವಂತಹ ಸಾಮರ್ಥ್ಯ ಇರುವ ಮಿಸೈಲ್ಗಳೇ ಆಗಿವೆ ಎಂಬುದು ವಿಶೇಷ. ಇನ್ನು ಕಿಮ್ ಜಾಂಗ್ ಉನ್ ಪಟ್ಲಾಂ ಬಳಿ ಇರುವಂತಹ ಮಿಸೈಲ್ಗಳು ಭಯಾನಕವಾಗಿವೆ. ಈ ಕ್ಷಿಪಣಿ ಅಥವಾ ಮಿಸೈಲ್ಗಳು ಹೇಗಿವೆ ಅಂತ ಅಂದ್ರೆ ಅಮೆರಿಕದ ಪ್ರಮುಖ ನಗರಗಳ ಮೇಲೆ ಕ್ಷಣ ಮಾತ್ರದಲ್ಲಿ ದಾಳಿ ಮಾಡುವ ಸಾಮರ್ಥ್ಯ ಇದೆ. ಹಾಗೆಯೇ ಯುರೋಪ್ ದೇಶಗಳಿಗೂ ಹೊಸ ಕ್ಷಿಪಣಿಯಿಂದ ಭಯ ಶುರುವಾಗಿದೆ. ಕಿಮ್ ಜಾಂಗ್ ಉನ್ ದಕ್ಷಿಣ ಕೊರಿಯಾ, ಅಮೆರಿಕ, ಜಪಾನ್ ಜೊತೆ ಯುರೋಪ್ ದೇಶಗಳನ್ನು ಕೂಡ ಟಾರ್ಗೆಟ್ ಮಾಡಿ ಕ್ಷಿಪಣಿ ಪರೀಕ್ಷೆ ನಡೆಸ್ತಾ ಇರುವಂತಹ ಆರೋಪವು ಕೇಳಿ ಬರ್ತಾ ಇದೆ. ಹೀಗಾಗಿ ದೂರದ ದೇಶಗಳಲ್ಲೂ ಕೂಡ ಈಗ ನಡುಕ ಶುರುವಾಗಿದ್ದು, ಅಕಸ್ಮಾತ್ ಈ ಸರ್ವಾಧಿಕಾರಿ ಭಯಾನಕ ಅಸ್ತ್ರಗಳನ್ನು ಪ್ರಯೋಗ ಮಾಡಿದ್ರೆ ಮೂರನೇ ಮಹಾಯುದ್ಧವೇ ಫಿಕ್ಸ್ ಅಂತ ಅನ್ನುವಂತಾಗಿದೆ. ಯುಕ್ರೇನ್ ಮತ್ತು Russia ನಡುವೆ ಯುದ್ಧ ಘೋರವಾದ ಸಮಯದಲ್ಲೇ ಹೊಸ ಭಯ ಇದೀಗ Russia ಸೇನೆಗೆ ಶುರುವಾಗಿದೆ. ಅದರಲ್ಲೂ ಕೂಡ ಯುಕ್ರೇನ್ ವಿರುದ್ಧ ಇನ್ನೇನು ದಿಗ್ವಿಜಯವನ್ನ ಸಾಧಿಸಿ ಹೊಸ ಇತಿಹಾಸವನ್ನ ಬರೆಯಬೇಕು ಅಂತ ಹೇಳುವಷ್ಟರಲ್ಲಿ ನಿಗೂಢ ಕಾಯಿಲೆ ಕಾರಣ ರಷ್ಯಾ ಸೈನಿಕ ಪಡೆ ನರಳ್ತಾ ಇದೆಯಂತೆ. ಅದರಲ್ಲೂ ಕೂಡ ಯುಕ್ರೇನ್ ಪ್ರದೇಶಗಳನ್ನ ಇಷ್ಟು ದಿನ ಒಂದೊಂದಾಗಿ ತಮ್ಮ ವಶಕ್ಕೆ ಪಡೆದಿದ್ದಂತಹ ರಷ್ಯಾದ ಮುಂಚೂಣಿ ಸೈನಿಕರಿಗೆ ಈ ನಿಗೂಢ ರೋಗ ಬಂದಿದೆ. Russia 1.5 ವರ್ಷಕ್ಕೂ ಹೆಚ್ಚು ಕಾಲದಿಂದ ನಿರಂತರವಾಗಿ ನಡೆಸಿದಂತಹ ದಾಳಿಯ ಪರಿಣಾಮ ಯುಕ್ರೇನ್ ಭಾಗಶಃ ನಾಶವಾಗಿ ಹೋಗಿದೆ. ಜನ ದಿಕ್ಕಾಪಾಲಾಗಿ ಹುಟ್ಟಿ ಬೆಳೆದ ಊರನ್ನ ಬಿಟ್ಟು ಬೇರೆ ದೇಶಕ್ಕೆ ಓಡ್ ಹೋಗಿದ್ದಾರೆ. ಪರಿಸ್ಥಿತಿ ಹೀಗಿದ್ದಾಗಲೇ ಈಗ ಅಲ್ಲಿ ನಿಗೂಢ ರೋಗ ಆವರಿಸಿದೆ. ಅದರಲ್ಲೂ ಕೂಡ ರಷ್ಯಾ ಸೈನಿಕರಲ್ಲೇ ಈ ರೋಗ ಹೆಚ್ಚಾಗಿ ಕಾಣಿಸಿಕೊಂಡಿದ್ದು, ಇದನ್ನ ಮೇಲ್ನೋಟಕ್ಕೆ ಇಲಿ ಜ್ವರ ಅಂತ ಭಯ ಹುಟ್ಟಿಸಿದ್ದಾರೆ ಸ್ಥಳೀಯರು. ಅದರಲ್ಲೂ ಕೂಡ ಯುಕ್ರೇನ್ ನೀಡಿರುವ ಮಾಹಿತಿಯನ್ನು ಆಧರಿಸಿ ಈ ಬಗ್ಗೆ ಅಂತಾರಾಷ್ಟ್ರೀಯ ಮಾಧ್ಯಮ ವರದಿಯನ್ನು ಪ್ರಕಟಿಸಿ ಸಂಚಲನವನ್ನೇ ಈಗ ಸೃಷ್ಟಿಸಿದೆ. ರಷ್ಯಾ ಸೈನಿಕರು ಯುಕ್ರೇನ್ ವಿರುದ್ಧ ಗೆಲುವಿಗಾಗಿ ಹಗಲು ರಾತ್ರಿ ಲೆಕ್ಕ ಮಾಡದೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ಸಾವಿರಾರು ರಷ್ಯಾ ಸೈನಿಕರಿಗೆ, ಅದರಲ್ಲೂ ಯುಕ್ರೇನ್ನ ಕುಪ್ಯಾನ್ಸ್ಕ್ ಪ್ರಾಂತ್ಯದಲ್ಲಿ ಹೋರಾಟ ನಡೆಸ್ತಾ ಇರುವಂತಹ ರಷ್ಯಾ ಸೈನಿಕರಲ್ಲಿ ಈ ನಿಗೂಢ ರೋಗ ಇದೀಗ ಕಂಡುಬಂದಿದೆ ಅಂತ ಹೇಳಲಾಗಿದೆ. ಇದರ ಪರಿಣಾಮ ರಷ್ಯಾ ಸೈನಿಕರು ನಿತ್ಯ ನರಳಾಡ್ತಾ ಇದ್ದಾರೆ ಅಂತ ವರದಿ ಹೇಳಿದೆ. ಮೊದಲೇ ಹೇಳಿದಂತೆ ಈ ರೋಗದ ಲಕ್ಷಣಗಳು ಇಲಿ ಜ್ವರಕ್ಕೂ ಹೋಲಿಕೆ ಆಗ್ತಾ ಇದ್ದು, ಇದರ ಲಕ್ಷಣಗಳು ಏನ್ ಗೊತ್ತಾ? ವಿಪರೀತ ವಾಂತಿ, ಕಣ್ಣಲ್ಲಿ ರಕ್ತ ಸೋರುವ ವರದಿ ಬಂದಿದೆ. ರಷ್ಯಾ ಸೈನಿಕರು ಇದರಿಂದ ಬಳಲಿ ಹೋಗಿದ್ದು ಯುಕ್ರೇನ್ನಲ್ಲಿ ಹೋರಾಟ ಮಾಡಲು ಹಿಂದೇಟು ಹಾಕ್ತಾ ಇದ್ದಾರೆ ಅಂತ ಯುಕ್ರೇನ್ ನೀಡಿದ ಮಾಹಿತಿ ಉಲ್ಲೇಖ ಮಾಡಿ ಅಂತಾರಾಷ್ಟ್ರೀಯ ಮಾಧ್ಯಮ ವರದಿ ಮಾಡಿದೆ. ಹಾಗಾದ್ರೆ ಈ ಬಗ್ಗೆ Russia ಏನ್ ಹೇಳ್ತಾ ಇದೆ ನೋಡೋಣ. ಹೌದು, ಈ ವರದಿಗಳ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ Russia ಇದೆಲ್ಲ ಸುಳ್ಳು, ಸುಖ ಸುಮ್ಮನೆ ಇಂತಹ ಸುದ್ದಿ ಹರಿಬಿಡ್ತಾ ಇದ್ದಾರೆ. ಹಾಗೆ ಕೆಲವರು ಯುದ್ಧದಲ್ಲಿ ಹೋರಾಟ ಮಾಡೋದನ್ನು ತಪ್ಪಿಸಿಕೊಳ್ಳಲು ಹೀಗೆ ಮಾಡ್ತಾ ಇದ್ದಾರೆ ಎನ್ನುವ ಆರೋಪವನ್ನು ಕೂಡ ಮಾಡಿದೆ. ಅಲ್ಲದೆ ಯುಕ್ರೇನ್ ವಿರುದ್ಧ ಕೂಡ Russia ಗರಂ ಆಗಿ ಹರಿಹಾಯ್ದಿದೆ. ಒಟ್ನಲ್ಲಿ ಈ ನಿಗೂಢ ರೋಗ ರಷ್ಯಾ ಸೈನಿಕರನ್ನ ಕಾಡ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ಸುದ್ದಿಯಂತೂ ಈಗ ಸಖತ್ ಆತಂಕವನ್ನು ಹುಟ್ಟಿಸಿರೋದಂತೂ ನಿಜ. ಮತ್ತೊಂದು ಕಡೆ ರಷ್ಯಾ ಸೇನೆಗೆ ಯುದ್ಧದಲ್ಲಿ ಹೀಗೆ ಹಿನ್ನಡೆ ಮಾಡುವ ಉದ್ದೇಶದಿಂದ ಇಷ್ಟೆಲ್ಲ ಸುಳ್ಳು ಸುದ್ದಿ ಹಬ್ಬಿಸಲಾಗ್ತಾ ಇದೆ ಎಂಬ ಗಂಭೀರ ಆರೋಪ ಕೂಡ ಕೇಳಿಬಂದಿದೆ. ಆದರೆ Russia ಮಾತ್ರ ಇದನ್ನೆಲ್ಲ ಲೆಕ್ಕ ಮಾಡದೆ ಯುಕ್ರೇನ್ನ ಉಳಿದ ಪ್ರದೇಶಗಳ ಮೇಲೂ ದಾಳಿ ನಡೆಸ್ತಾ ಇದೆ. ಒಟ್ನಲ್ಲಿ ಯುದ್ಧ ಕ್ಷಣ ಕ್ಷಣಕ್ಕೂ ಮತ್ತಷ್ಟು ಭೀಕರವಾಗ್ತಾ ಇದೆ. ಇದರಿಂದ ಸಾಮಾನ್ಯ ಜನರು ನರಳುವಂತಾಗಿದೆ.
ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.